ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ ಪೊಲೀಸರಿಂದ ಖತರ್ನಾಕ್ ಅಂತಾರಾಜ್ಯ ಎಟಿಎಂ ದರೋಡೆಕೋರರ ಬಂಧನ. ಪೌರಾಡಳಿತ ಸಚಿವರ ತವರಲ್ಲಿ ನಗರಸಭೆ, ಪಾಲಿಕೆ, ಪುರಸಭೆ ಹೊರಗುತ್ತಿಗೆ ನೌಕರರ ಪ್ರತಿಭಟನೆ. ಚಿಂಚೋಳಿ ತಾಲೂಕಿನ ಹಸಿರು ಗುಂಡ್ಗಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ. ಸುದ್ದಿಯ ವಿವರಗಳು. ಬೀದರ್ ರಾಜ್ಯದ 8 ಕಡೆ ಹಾಗೂ ನೆರೆಯ ತೆಲಂಗಾಣದ 1 ಕಡೆ ಮತ್ತು ಮಹಾರಾಷ್ಟ್ರ 3 ಕಡೆ ಬ್ಯಾಂಕ್ ಎಟಿಎಂನಲ್ಲಿನ ಹಣ ಲೂಟಿ ಮಾಡಿದ ಆರೋಪಿತರ ಗುಂಪಿನ ಮೂವರನ್ನು ಬೀದರ್ ಪೊಲೀಸರು ಬಂಧಿಸಿದ್ದಾರೆ. ಕರ್ನಾಟಕದ ಬೀದರ್ ಜಿಲ್ಲೆಯ ಹಳಕೆಡ್ಬಿ, ಬಸವ ಕಲ್ಯಾಣ, ಚಿಟ್ಟಗುಪ್ಪ, ವಿಜಯಪುರ ಜಿಲ್ಲೆಯ 2 ಕಡೆ ಮತ್ತು ಬೆಳಗಾವಿಯ ಯಮಕನಮರಡ್ಡಿ, ಅಂಕಲಿ, ಚಿಕ್ಕೋಡಿ ಸೇರಿದಂತೆ ಒಟ್ಟು 8 ಕಡೆ ಮತ್ತು ನೆರೆಯ ತೆಲಂಗಾಣದ ಸದಾಶಿವಪೇಟೆ ಹಾಗೂ ಮಹಾರಾಷ್ಟ್ರದ ಉಮರ್ಗಾ ಮತ್ತು ಮುರ್ಮಾ ಸೇರಿದಂತೆ 4 ಕಡೆ ಒಟ್ಟು 12 ಎಟಿಎಂಗಳಲ್ಲಿ 1,58,26,700 ಹಣ ಲೂಟಿ ಮಾಡಿ ಪರಾರಿಯಾಗಿದ್ದ ಮೇವತಾ ಗ್ಯಾಂಗ್ನ ಮೂವರು ಬೀದರ್ ಪೊಲೀಸರ ಅತಿಥಿಯಾಗಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದ 7 ಆರೋಪಿಗಳ ಪೈಕಿ ಹರಿಯಾಣ ರಾಜ್ಯದ ಶಾಹಿದ್ ಕಮಲ್ ಖಾನ್, ರಿಹಾನ್ ಅಕ್ಬರ್ ಖಾನ್, ಇಲಿಯಾಸ್ ಅಬ್ದುಲ್ ರೆಹಮಾನರನ್ನು ಬಂಧಿಸಲಾಗಿದ್ದು, ತಲೆಮಾರಿಸಿಕೊಂಡ 4 ಜನ ಆರೋಪಿತರ ಪತ್ತೆ ಕಾರ್ಯ ಮುಂದುವರೆದಿದೆ. ಬಂಧಿತರಿಂದ ಸುಮಾರು 9,50,000 ರೂಪಾಯಿ ನಗದು, ಬಿಳಿ ಬಣ್ಣದ ಕ್ರಿಯೇಟ್ ಕಾರನ್ನು ಜಪ್ತಿ ಮಾಡಲಾಗಿದ್ದು, ಆರೋಪಿತರು ಗೂಗಲ್ ಮ್ಯಾಪ್ ಸಹಾಯದೊಂದಿಗೆ ಟೋಲ್ ಗೇಟ್ ಇಲ್ಲದ ರಸ್ತೆಯಲ್ಲಿ ನಕಲಿ ನಂಬರ್ ಪ್ಲೇಟ್ ಇರುವ ಕಾರನ್ನು ಬಳಸಿ ಕೃತ್ಯ ಎಸಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ತಿಳಿಸಿದ್ದಾರೆ.
ನಮ್ಮ ಏನು ಪತ್ರಿಕಾ ಮಾಧ್ಯಮದವರಿಗೆ ಇದನ್ನ, ಅಕ್ಷರ ಮಾಧ್ಯಮದವರು ಇದನ್ನ ಸ್ವಲ್ಪ ಪ್ರಿಂಟ್ ಹಾಕಿ ಅಂತ ಆ ಪಾರ್ಟ್ ಅಂದ್ರೆ ಅವ್ರಿಗೆ ಯಾವ ತರ ಮೆಸೇಜ್ ಮಾಡ್ಬೇಕು. ಅತ್ಯಂತ ದೊಡ್ಡ ಒಂದು ಜಾಲವನ್ನ, ಅಪರಾಧಿಗಳನ್ನ, ಆರೋಪಿಗಳನ್ನ, ಅಂತಾರಾಜ್ಯ ಮಟ್ಟದ ಆರೋಪಿಗಳನ್ನ ಇವತ್ತು ಬಂಧಿಸಿದೀವಿ. ಈ ಒಂದು ಆರೋಪಿಗಳ ವಿಚಾರಣೆ ಮಾಡಲಾಗಿ ಒಟ್ಟು ಅಂತಾರಾಜ್ಯದ 12 ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ.
ದಿನಾಂಕ 11 ಫೆಬ್ರವರಿ 2024ರಂದು ರಾತ್ರಿ 10:30 ಗಂಟೆಗೆ ನಮ್ಮ ಹುಮ್ನಾಬಾದ್ DSP ಅವರಾದಂತಹ ನೇಮಗೌಡರ ಒಂದು ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಆದಂತಹ ಗುರು ಪಾಟೀಲ್ ಮತ್ತು ನಮ್ಮ PSI Chitguppa ಆದಂಥ ಬಾಶುಮಿಯಾ ಹಾಗೂ PSI Basu Kalyan ಇವರೆಲ್ಲರ ಒಂದು ತಂಡ ಏನಿದೆ, ಆರೋಪಿಗಳನ್ನು ಈ ಕ್ರೇಟಾ ಕಾರ್ನಲ್ಲಿ ಹೋಗ್ತಾ ಇರೋ ಬಗ್ಗೆ ಮಾಹಿತಿ ಬಂದ ಮೇರೆಗೆ ಅವ್ರನ್ನ ವಶಕ್ಕೆ ಪಡೆದುಕೊಂಡು ಅವ್ರನ್ನ ವಿಚಾರಣೆ ಮಾಡಲಾಗಿ ಅವರು ಏನಂದರೆ ಈ ATMಗಳನ್ನು ಕಳ್ಳತನದ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದನ್ನು ತಪ್ಪೊಪ್ಕೊಂಡಿರ್ತಾರೆ ಮತ್ತು ಅವರ ಗ್ಯಾಂಗ್ನ ಇನ್ನುಳಿದ 4 ಜನ ಆರೋಪಿಗಳ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿರ್ತಾರೆ. ಸೊ ಈ ಒಂದು ಪ್ರಕರಣದ ಪತ್ತೆಯಿಂದಾಗಿ ನಮ್ಮ ಜಿಲ್ಲೆಯ 3 ಪ್ರಕರಣಗಳು, ಒಂದು ಚಿಟಗುಪ್ಪ ಪೊಲೀಸ್ ಠಾಣೆಯ ಪ್ರಕರಣ, ಎರಡನೇದ್ದು ಹಳ್ಳಿಖೇಡ್ ಪೊಲೀಸ್ ಠಾಣೆಯ ಪ್ರಕರಣ, ಮೂರನೇದ್ದು ಬಸವ ಕಲ್ಯಾಣದ ಪ್ರಕರಣ. ಜೊತೆಗೆ ಕರ್ನಾಟಕದ ಒಟ್ಟು 8 ಪ್ರಕರಣಗಳು, ಮಹಾರಾಷ್ಟ್ರದ 3 ಪ್ರಕರಣಗಳು ಮತ್ತು ತೆಲಂಗಾಣ ರಾಜ್ಯದ 1 ಪ್ರಕರಣ ಇವತ್ತು ಪತ್ತೆಯಾಗಿದೆ. ಈ ಒಂದು ಪ್ರಕರಣದಲ್ಲಿ 3 ಪ್ರಮುಖ ಆರೋಪಿಗಳಲ್ಲಿ ಶಾಹಿದ್ ತಂದೆ ಕಮಲ್ ಖಾನ್ 45 ವರ್ಷ, ನಾವ್ಲಿ ಫಿರೋಜ್ಪುರ್, ನುಹು ಮೇವಾತ್ ಹರಿಯಾಣದ ಆರೋಪಿ ಇದ್ದು, ಇವನ ಮೇಲೆ ದೆಹಲಿ ಮತ್ತು ಒರಿಸ್ಸಾನಲ್ಲಿ ಇದೇ ಮಾದರಿಯ ATM ಕಳ್ಳತನದ ಪ್ರಕರಣಗಳು ಈ ಹಿಂದೆ ಕೂಡ ದಾಖಲಾಗಿರ್ತವೆ. ಇನ್ನೊಬ್ಬ ಆರೋಪಿ ಅಲೀಂ ರಿಹಾನ್ ತಂದೆ ಅಕ್ಬರ್ ಖಾನ್ 26 ವರ್ಷ, ವೆಲ್ಡಿಂಗ್ ಕೆಲಸ, ಇವನು ಕೂಡ ನುಹು ಮೇವಾತ್ ಜಿಲ್ಲೆಯಾಗಿದ್ದು ಹರಿಯಾಣದವನಾಗಿರ್ತಾನೆ. ಇವನು ಪಶ್ಚಿಮ ಬಂಗಾಳದಲ್ಲಿ ಒಂದು ನಾರ್ಕೋಟಿಕ್ ಡ್ರಗ್ಸ್ ಕೇಸಲ್ಲಿ ಇವನ ಮೇಲೆ ಭಾಗಿಯಾಗಿರ್ತಾನೆ ಅನ್ನುವಂಥದ್ದು ಈಗ ಪ್ರಾಥಮಿಕ ಹಂತದಲ್ಲಿ ತಿಳಿದು ಬಂದಿದೆ. ಇನ್ನು ಇನ್ನೊಬ್ಬ ಆರೋಪಿ ಇಲಿಯಾಸ್ ತಂದೆ ಅಬ್ದುಲ್ ರೆಹಮಾನ್, ಚಾಲಕ, ಇವನು ಮಟೇಪೂರು ಮಲಾವಲ್ ಜಿಲ್ಲೆ ಹರಿಯಾಣ. ಸೊ ಇದು ಇವಂದು 45 ವರ್ಷ. ಮೊದಲಿಬ್ಬರದು ಏನಂದರೆ ಮೊದಲೇ ಅವನು 45, ನಂತರ 26. ಈ ಮೂವರು ಆರೋಪಿಗಳು ಪ್ರಮುಖವಾಗಿ ಇದು ಏನಂತಂದರೆ ಮೇವಾತ್ ಗ್ಯಾಂಗ್ ಅಂತ ಹೇಳಿ ಏನಂದರೆ ಪೊಲೀಸ್ ಒಂದು ಲ್ಯಾಂಗ್ವೇಜಲ್ಲಿ ಇವ್ರನ್ನ ಗುರುತಿಸ್ತಾರೆ, ಇವರ ಮೋಡಸ್ ಆಪರೆಂಡಿಯನ್ನು. ಈ ಮೇವಾತ್ ಗ್ಯಾಂಗ್ನ ಏನಂದರೆ ಇವತ್ತು ಬಂಧನ ಮಾಡಿದ್ದೀವಿ. ಇವರು ಏನಂದರೆ ಅಪರಾಧ ಎಸಗಲಿಕ್ಕೆ ಈ ಗ್ಯಾಸ್ ಕಟ್ಟರ್ಗಳನ್ನು ಬಳಸ್ತಾ ಇದ್ರು. ಈ ಗ್ಯಾಸ್ ಕಟ್ಟರ್ಗಳನ್ನು ಬಳಸಿ ಕ್ಷಣ ಮಾತ್ರದಲ್ಲಿ ಒಂದು ಕೇಸ್ನಲ್ಲಂತೂ ನಾವು ಪರಿಶೀಲನೆ ಮಾಡಿದಾಗ ಕೇವಲ 7 ನಿಮಿಷದಲ್ಲಿ ಏನಂತಂದರೆ ತಮ್ಮ ಕೈಚಳಕವನ್ನು ತೋರಿಸಿ ATMನ ಏನಂದರೆ ಕ್ಯಾಶ್ ಚೆಸ್ಟ್ ಏನಿರ್ತದೆ ಅದನ್ನು ಕಟ್ ಮಾಡಿ ತೆಗೆದು ಅದರಿಂದ ಹಣ ಏನಂದರೆ ಕದ್ಕೊಂಡು ಹೋಗಿರುವಂಥದ್ದು ಕಂಡು ಬಂದಿದೆ.
ಇವರು ಅಲ್ಲಿರುವಂತಹ CCTV ಕ್ಯಾಮ್ರಾಗಳಿಗೆ ಸ್ಪ್ರೇನ ಯೂಸ್ ಮಾಡ್ತಾಯಿದ್ರು, ಅದನ್ನು ಏನಂದರೆ ಮಸುಕು ಮಾಡಲಿಕ್ಕೆ. ಮತ್ತು ತಾವು ಕೂಡ ಏನಂತಂದರೆ ಗ್ಲೌಸ್ಗಳನ್ನ ಮತ್ತು ಮಂಕಿ ಕ್ಯಾಪ್ಗಳನ್ನು ಧರಿಸ್ತಾ ಇದ್ರು ತಮ್ಮ ಐಡೆಂಟಿಟಿನ ಮುಚ್ಚಿಡಲಿಕ್ಕೆ. ಜೊತೆಗೆ ಇವರಿಂದ ನಾವು ವಶಪಡಿಸಿಕೊಂಡಿರುವಂಥ ಕಾರ್ ಏನಿದೆ ಅದರ ನಂಬರ್ ಪ್ಲೇಟ್ಗಳನ್ನು, ಫೇಕ್ ನಂಬರ್ ಪ್ಲೇಟ್ಗಳನ್ನ ಏನಂದರೆ ಪದೇ ಪದೇ ಚೇಂಜ್ ಮಾಡ್ತಾಯಿದ್ರು ಮತ್ತು ಈ ಟೋಲ್ಗಳನ್ನು ಏನಂದರೆ ಅವಾಯ್ಡ್ ಮಾಡಿ ಹೋಗ್ತಾಯಿದ್ರು. ಇದರಲ್ಲಿ ಇನ್ನೂ ಒಬ್ಬ ಪ್ರಮುಖ ಆರೋಪಿನ ನಾವು ಬಂಧಿಸುವಂಥದ್ದಿದೆ. ಅದರಲ್ಲಿ ಅವನು ಏನಂತಂದರೆ ಮಾಸ್ಟರ್ ಮೈಂಡ್ ಇರ್ತಾನೆ ಮತ್ತು ಗೂಗಲ್ನಲ್ಲಿ ಏನಂದರೆ ಅವನು ಮ್ಯಾಪ್ ಮಾಡಿಬಿಟ್ಟು ಯಾವ ರೂಟಲ್ಲಿ ಹೋಗಬೇಕು ಬರಬೇಕು ಅನ್ನುವಂಥದ್ದನ್ನು ಕೂಡ ಅವ್ರು ಏನಂದರೆ ಮಾಡ್ತಾಯಿದ್ರು. ಮತ್ತು ಬಹಳ ಏನಂತಂದರೆ ಇಂಟೆಲಿಜೆಂಟ್ ಆಗಿ ಏನಂದರೆ ಯಾವುದೇ ರೀತಿಯಾದಂತಹ ಕ್ಲೂಗಳನ್ನು ಬಿಡದೇನೆ ಏನಂತಂದರೆ ಮಾಡೋಲಿಕ್ಕೆ ಏನಂದರೆ ಇವರು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಇವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಬೀದರ್ ಜಿಲ್ಲೆ ಪೊಲೀಸ್ ಅಧಿಕಾರಿಗಳು ಇವತ್ತು ತಮ್ಮ ವೃತ್ತಿಪರತೆಯಿಂದ ಈ ಒಂದು ಪ್ರಕರಣವನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ನಾವು ಎಂಟೈರ್ ಏನಂತಂದರೆ ರೂಟ್ನ ನಾವು ಕೂಡ ಏನಂದರೆ ಮ್ಯಾಪಿಂಗ್ ಮಾಡಿದ್ವಿ. ಯಾಕೆಂದರೆ ಇವರು ಟೋಲ್ಗಳನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದಮೇಲೆ ಯಾವೆಲ್ಲ ದಾರಿಗಳನ್ನು, ಒಳದಾರಿಗಳನ್ನು ಬಳಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ಮತ್ತು ಆ ದಾರಿಗಳಲ್ಲಿ ಏನಂದರೆ ನಾವು ಇವತ್ತು ಮಾಹಿತಿದಾರರನ್ನು ನಾವು ಏನಂದರೆ ಆ್ಯಕ್ಟಿವೇಟ್ ಮಾಡ್ಕೊಂಡ್ವಿ. ಆ ಒಂದು ಸಿಕ್ಕಂಥ ಸುಳಿವಿನ ಮೇರೆಗೆ ನಮಗೇನೆಂದರೆ ಇವತ್ತು ನಾವು ಇವ್ರನ್ನ ಬಂಧಿಸಲಿಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ನಾವು ಇದರಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಕೂಡ ಏನಂತಂದರೆ ನಾವು ಮಾಡಿದ್ದೀವಿ. ಈಗಾಗಲೇ ನಮ್ಮ ಕ್ರೈಮ್ ಸಿಬ್ಬಂದಿಗಳಿಗೆ ಈ ಬಗ್ಗೆ ನಾವು ವಿಶೇಷವಾಗಿ ತರಬೇತಿ ಕೂಡ ಏನಂದರೆ ಕೊಟ್ಟಿದ್ದರ ಫಲವಾಗಿ ಏನಂದರೆ ಇವತ್ತು ಈ ಗ್ಯಾಂಗ್ನ ನಾವು ಬಂಧಿಸಲಿಕ್ಕೆ ಸಾಧ್ಯ ಆಗಿದೆ.
ಎಲ್ಲಿ
ಅಂತ ನಮ್ಮ RTO circle ಏನಿದೆ ಅಲ್ಲಿ ಏನಂತಂದರೆ ನಾವು ಇವ್ರನ್ನ ಟ್ರ್ಯಾಪ್ ಮಾಡಿದ್ದೀವಿ.
ಮೂರು ಜನ ಒಟ್ಟಿಗೆ ಸರ್, ಪೇರ್ ಪೇರ್?
ಇಲ್ಲ, 3 ಜನ ಒಟ್ಟಿಗೆ ಸಿಕ್ಕಿದ್ದಾರೆ. ಸೊ ಇನ್ನು ಉಳಿದ ಆರೋಪಿಗಳು ಏನಂತಂದರೆ ಇವರು ಅಫೆನ್ಸ್ ಮಾಡಿ ಆದಮೇಲೆ ಏನಂದರೆ ಅವ್ರ ರೋಲ್ ಬರ್ತಾ ಇತ್ತು, ಕೆಲವೊಂದರಲ್ಲಿ ನೇರವಾಗಿ ಕೂಡ ಭಾಗಿಯಾಗಿದ್ದಾರೆ.
ಎಲ್ಲಿಗೆ ಹೋಗ್ತಿದ್ರು ಸರ್ ಇವರು?
ಇವರು ಏನಂತಂದರೆ ಅಫೆನ್ಸ್ ಮಾಡಿದ ಮೇಲೆ ಮಹಾರಾಷ್ಟ್ರದ ಏನು ನಮ್ಮ ಗಡಿ ಭಾಗವಾದಂಥ ಉಸ್ಮಾನ್ ಜಿಲ್ಲೆಯಲ್ಲಿ ಒಂದು ಔಟ್ಸ್ಕರ್ಟ್ಸ್ನಲ್ಲಿ ಏನಂತಂದರೆ ಇವರು ಅಲ್ಲಿ ಮನೆ ಅಂದರೆ ಜಮೀನಿನಲ್ಲಿ ಒಂದು ಸಣ್ಣ ಶೆಡ್ ಥರ ಏನಂದರೆ ಇತ್ತು, ಅದನ್ನು ಬಳಸ್ಕೊಂಡು ಏನಂತಾರೆ ಅಲ್ಲಿ ಇವರು ಮತ್ತೆ ಅಸೆಂಬಲ್ ಆಗ್ತಾಯಿದ್ರು, ಮತ್ತೆ ಅಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ರು ಅನ್ನುವಂಥದ್ದು ಈಗ ಪ್ರಾಥಮಿಕ ತನಿಖೆಯಿಂದ ನಮಗೆ ಕಂಡು ಬಂದಿದೆ. ಅದಕ್ಕೆ ಶೆಲ್ಟರ್ ಕೊಟ್ಟಂಥ ವ್ಯಕ್ತಿನೂ ಕೂಡ ನಾವೇನಂದರೆ ಹಾರ್ಬರಿಂಗ್ನಲ್ಲಿ ನಾವೇನಂದರೆ ಅವ್ರನ್ನ ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಮಾಡಿದ್ದೀವಿ.
ಸರ್, ಎಷ್ಟು ಟೈಮಲ್ಲಿ ATMಲ್ಲಿ ಎಷ್ಟು ಹಣ ಇತ್ತು?
ಕ್ಯಾಶ್ ಏನು ಸಿಕ್ಕಿದೆ ಸರ್?
ಇಲ್ಲ, ಅದು ಹೇಳ್ತೀನಿ.
ಕ್ಯಾಶ್ ಏನು ಸಿಕ್ಕಿದೆ ಸರ್?
ಹಾಂ, ಕ್ಯಾಶು ಈಗ ನಮಗೆ 9,50,000 ಏನಂತಂದರೆ ನಾವು ಕ್ಯಾಶ್ ರಿಕವರಿ ಮಾಡಿದ್ದೀವಿ. ಬಟ್ ಒಟ್ಟಾರೆ ಏನಂತಾರೆ ಎಲ್ಲ ATM ಪ್ರಕರಣಗಳನ್ನು ನಾವು ಸೇರಿಸಿದ್ರೆ 1,58,26,000 ಏನಂತಂದರೆ ಇವರು ಹಣವನ್ನು ಇಲ್ಲಿವರೆಗೆ ದೋಚಿದ್ದಾರೆ. ಸೊ ಈ ಸಂಬಂಧವಾಗಿ ಉಸ್ಮಾನಾಬಾದ್ ಜಿಲ್ಲೆಯ SP ಅವರೊಂದಿಗೆ ಮತ್ತು ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯ SP ಅವರೊಂದಿಗೆ ನಾನು ಈಗಾಗಲೇ ಮಾತನಾಡಿದ್ದು, 3 ಜಿಲ್ಲೆಗಳ ವಿಶೇಷ ಪೊಲೀಸ್ ತಂಡ ಏನಿದೆ ಇವತ್ತು ಏನಂದರೆ 3 ರಾಜ್ಯಗಳ 3 ಜಿಲ್ಲೆಯ ವಿಶೇಷ ಪೊಲೀಸ್ ತಂಡ ಜೊತೆಯಾಗಿ ಹರಿಯಾಣಗೆ ಏನಂದರೆ ನಾವು ಆರೋಪಿಗಳನ್ನ ಏನಂದರೆ ಮುಂದಿನ ಆರೋಪಿಗಳನ್ನ ಬಂಧಿಸಲಿಕ್ಕೆ ಮತ್ತು ಉಳಿದ ಏನು ಮಾಲು ಏನಿದೆ ಅದನ್ನು ಕೂಡ ರಿಕವರ್ ಮಾಡಲಿಕ್ಕೆ ಏನಂದರೆ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ.
ಪೌರಾಡಳಿತ ಸಚಿವರ ತವರಲ್ಲೇ ನಗರಸಭೆ, ಪಾಲಿಕೆ, ಪುರಸಭೆ ಹೊರಗುತ್ತಿಗೆ ನೌಕರರ ಪ್ರತಿಭಟನೆ. ಹೊರಗುತ್ತಿಗೆ ನೌಕರರಿಗೆ ಸರ್ಕಾರದಿಂದ ನೇರ ಪಾವತಿಗೆ ಆಗ್ರಹಿಸಿ ಬೀದರ್ ನಗರದ ನಗರಸಭೆ ಕಚೇರಿ ಬಳಿ ಅನಿರ್ದಿಷ್ಟ ಅವಧಿ ಧರಣಿ ಪ್ರತಿಭಟನೆ ಮಾಡಲಾಯಿತು. ನಗರಸಭೆ, ಪಾಲಿಕೆ, ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುವ ವಾಹನ ಚಾಲಕರು, ಸ್ವಚ್ಛತಾ ಕಾರ್ಮಿಕಗಳು, ವಾಟರ್ಮ್ಯಾನ್ಗಳು, ಹೊರಗುತ್ತಿಗೆ ನೌಕರರಿಂದ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನೌಕರರ ಬೇಡಿಕೆಗಳನ್ನು ಸರ್ಕಾರ ಕೊಟ್ಟ ಭರವಸೆಯಂತೆ ಈಡೇರಿಸುವಂತೆ ಆಗ್ರಹಿಸಲಾಯಿತು. ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆಗಳು, ಪುರುಷ ಹಾಗೂ ಮಹಿಳಾ ಹೊರಗುತ್ತಿಗೆ ನೌಕರರು ಭಾಗಿಯಾಗಿದ್ದರು.
ಎಲ್ಲಿವರೆಗೆ ಹೋರಾಟ? ನೇರ ಪಾವತಿವರೆಗೂ ಹೋರಾಟ. ನೇರ ಪಾವತಿ ಆಗಲೇಬೇಕು, ನೇರ ಪಾವತಿ ಆಗಲೇಬೇಕು, ಬೇಕೇ ಬೇಕು. ಅನ್ಯಾಯ ಅನ್ಯಾಯ. हमारी मांगे पूरी करो, वरना कुर्सी खाली करो। हमारी मांगे पूरी करो, वरना कुर्सी खाली करो।
ಕಟ್ಟುತ್ತೇವ, ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ
ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ,
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ,
ಗೋಳಿಲ್ಲದ ಗುಂತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟೆ ಕನಸಿನ ಹಾಡ ಬರೆಯುತ್ತೇವ, ನೆಲದ
ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ,
ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ,
ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಹಸಿರುಗುಂಡ್ಗಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಸಮಾಜ ಕಲ್ಯಾಣ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧೀಕ್ಷಕರು, ಅಧಿಕಾರಿಗಳು, ಶಾಲೆಯ ಮುದ್ದು ಮಕ್ಕಳು, ಶಿಕ್ಷಕರು ಮತ್ತು ಊರಿನ ಅನೇಕ ಗಣ್ಯ ವ್ಯಕ್ತಿಗಳಿಂದ ಭವ್ಯ ಸ್ವಾಗತ ಕೋರಲಾಯಿತು. ಡೊಳ್ಳು ಕುಣಿತದೊಂದಿಗೆ ಊರಿನ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಾಯಿತು. ಇಚ್ಛಾಪೂರ್ತಿ ಮಾತಾ ಜಗದಂಬಾ ಜಾತ್ರಾ ಮಹೋತ್ಸವದ ನಿಮಿತ್ತ ಘಮಸುಬಾಯಿ ತಾಂಡಾ ಬೋಂತಿಯಲ್ಲಿ ಸೋಮವಾರ ಆಯೋಜಿಸಿದ್ದ ಅಂತಾರಾಜ್ಯ ಕುಸ್ತಿ ಪಂದ್ಯಾವಳಿ ಕಣ್ಮನ ಸೆಳೆಯಿತು. ವಿವಿಧ ವಿಭಾಗಗಳಲ್ಲಿ ವಿಜೇತರಾದ ಕುಸ್ತಿಪಟುಗಳಿಗೆ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಶಾಲು ಹೊದಿಸಿ ನಗದು ಬಹುಮಾನ ಹಾಗೂ ಪ್ರಮಾಣ ಪತ್ರಗಳನ್ನು ವಿತರಿಸಿ ಪ್ರೋತ್ಸಾಹಿಸಿದರು. ಅಂತಿಮ ಪಂದ್ಯಾವಳಿಯಲ್ಲಿ ಪುಣೆಯ ಪ್ರಸಾದ್ ಶಿಂದೆ ಹಾಗೂ ಮಿರ್ಜಾ ಸೋಲಪುರ್ ಸುಮಾರು 1 ಗಂಟೆವರೆಗೆ ಸೆಣಸಾಡಿದರು. ಕೊನೆಯವರೆಗೆ ಡ್ರಾನೊಂದಿಗೆ ಆಟ ಮುಕ್ತಾಯವಾಯಿತು. ಇದಕ್ಕೂ ಮುನ್ನ ನಡೆದ 5,000 ಬಹುಮಾನ ವಿಭಾಗದ ಪಂದ್ಯಾವಳಿಯಲ್ಲಿ ಉದ್ಗಿರ್ನ ಅಯೂಬ್ ಶೇಖ್ ಹಾಗೂ ಗಂಗಾಧರ್ ಅಹಮದಾಪುರ್ ಅವರ ನಡುವೆ ತೀವ್ರ ಸ್ಪರ್ಧೆ ನಡೆಯಿತು. ಕೊನೆಗೆ ಇಬ್ಬರಿಗೂ ಸಮಾನ ಅಂಕಗಳನ್ನು ನೀಡಿ ಡ್ರಾ ಘೋಷಿಸಲಾಯಿತು. ಕರ್ನಾಟಕವಲ್ಲದೆ ಮಹಾರಾಷ್ಟ್ರ ಹಾಗೂ ತೆಲಂಗಾಣ ರಾಜ್ಯದಿಂದಲೂ ನೂರಾರು ಕುಸ್ತಿಪಟುಗಳು ಆಗಮಿಸಿ ವಿವಿಧ ವಿಭಾಗಗಳಲ್ಲಿ ಸ್ಪರ್ಧಿಸಿದರು. ಮಕ್ಕಳು, ಯುವಕರು ಕುಸ್ತಿಯಲ್ಲಿರುವ ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಿ ಕ್ರೀಡಾಸಕ್ತರನ್ನು ರಂಜಿಸಿದರು. ವಿವಿಧ ಗ್ರಾಮಗಳಿಂದ ಕುಸ್ತಿ ವೀಕ್ಷಣೆಗೆ ಆಗಮಿಸಿದ ಜನತೆ ಅಖಾಡದಲ್ಲಿನ ಕುಸ್ತಿಪಟುಗಳಿಗೆ ಆಟವನ್ನು ವೀಕ್ಷಿಸಿ ಸಿಳ್ಳೆ ಚಪ್ಪಾಳೆಗಳ ಮುಖಾಂತರ ಆಟಗಾರರಲ್ಲಿ ಸ್ಫೂರ್ತಿ ತುಂಬಿದರು. ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಕುಸ್ತಿ ನಮ್ಮ ದೇಶದ ಕ್ರೀಡೆಯಾಗಿದೆ. ಇಂತಹ ದೇಶಿ ಕ್ರೀಡೆಗಳನ್ನು ಉಳಿಸಿ ಬೆಳೆಸಬೇಕು, ಕ್ರೀಡಾಪಟುಗಳನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕೆಂಬ ಉದ್ದೇಶದಿಂದ ಇಚ್ಛಾಪೂರ್ತಿ ಜಾತ್ರಾ ಮಹೋತ್ಸವದಲ್ಲಿ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗುತ್ತದೆ ಎಂದರು. ಕುಸ್ತಿ ಆಡುವುದರಿಂದ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ವೃದ್ಧಿಸುತ್ತದೆ. ಕುಸ್ತಿ ಆಡುವವರು ಸುಮಾರು 100 ವರ್ಷಗಳವರೆಗೆ ಆರೋಗ್ಯಯುತವಾಗಿ ಜೀವಿಸುತ್ತಾರೆ. ಹಾಗಾಗಿ ನಮ್ಮ ದೇಶದ ಕ್ರೀಡೆಯನ್ನು ಗೌರವಿಸುವ ಜೊತೆಗೆ ಯುವಕರು ದೇಶೀಯ ಕ್ರೀಡೆಗಳಲ್ಲಿ ಭಾಗವಹಿಸಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್, ಮುಖಂಡರಾದ ಅನಂತ್ ಬಿರದರ್, ಔರದ್ ಬಿ ಎಪಿಎಂಸಿ ಅಧ್ಯಕ್ಷ ದೋಂಡಿಬಾ ನರೋಟೆ, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಮಾರುತಿ ಚವ್ಹಾಣ್, ಲಾಲು ನಾಯಕ್, ಬಾಲಾಜಿ ನಾಯಕ್, ಬಾಲಾಜಿ ವಾಗ್ಮಾರೆ, ಧನರಾಜ್ ಬಿರದರ್, ಬಾಬುರಾವ್ ಕೊಕ್ನೋರೆ, ಹನುಮಂತ್ ಪಾಟೀಲ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಬೀದರ್ ಎಕತ್ಪುರ್ ಉಪಕೇಂದ್ರದಿಂದ ಸರಬರಾಜು ಆಗುವ 110/11 ಕೆವಿ ಎಕತ್ಪುರ್ ಫೀಡರ್ನ ಮೇಲೆ ತುರ್ತು ಕಾರ್ಯ ಇರುವುದರಿಂದ 11 ಕೆವಿ ಫೀಡರ್ಗಳಾದ Chatnalli IP, Tadampalli IP, Chintalgera NGY, Godampalli IP, Hokarna IP, Manneli IP, industry Rajgir IP, Nagor IP, Satoli IP, Ekatpur NGY ಫೀಡರ್ಗಳ ಮೇಲೆ ಫೆಬ್ರವರಿ 15ರಂದು ಬೆಳಗ್ಗೆ 8ರಿಂದ ಸಾಯಂಕಾಲ 4 ಗಂಟೆವರೆಗೆ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಪ್ರಯುಕ್ತ ವಿದ್ಯುತ್ ಗ್ರಾಹಕರು ಸಹಕರಿಸಬೇಕೆಂದು ಬೀದರ್ ಕಾರ್ಯಕರ್ತರ ಮತ್ತು ಪಾಲನೆ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ವಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.